ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ನಲ್ಲಿ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. Bigg boss ಮುಗಿಯೋದಕ್ಕೆ ಬರ್ತಾ ಇದ್ದಂತೆ ದಿನದಿಂದ ದಿನಕ್ಕೆ ಕ್ಯೂರಿಯಾಸಿಟಿ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಮಿಡ್ ವೀಕ್ ಎಲಿಮಿನೇಷನ್ ಹೆಸರಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಿದ್ದಾರೆ. ಇನ್ನೇನು ಮಿಡ್ ವೀಕ್ ಎಲಿಮಿನೇಷನ್ ಆಗೋಯ್ತು, ಯಾರೋ ಒಬ್ರು ಔಟ್ ಆದ್ರು ಅಂತಾನೆ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ಕೊನೆ ಕ್ಷಣದಲ್ಲಿ ಮಿಡ್ ವೀಕ್ ಎಲಿಮಿನೇಷನ್ನ ಕ್ಯಾನ್ಸಲ್ ಮಾಡಲಾಯಿತು. ಬಹುಶಃ Bigg boss ಇತಿಹಾಸದಲ್ಲಿ ಇದೇ ಮೊದಲು ಅನ್ಸುತ್ತೆ ಮಿಡ್ ವೀಕ್ ಎಲಿಮಿನೇಷನ್ನ Bigg boss ಕ್ಯಾನ್ಸಲ್ ಮಾಡಿದ್ದು. ಕಳೆದ ಹನ್ನೊಂದು ಸೀಸನ್ನಲ್ಲೂ ಇಂಥದ್ದೊಂದು ನಿರ್ಧಾರವನ್ನ ಯಾವತ್ತೂ ತೆಗೆದುಕೊಂಡಿರಲಿಲ್ಲ. ಆದರೆ ಧನ್ರಾಜ್ ಮೋಸದಾಟ ಆಡಿದ್ರು ಅನ್ನೋ ಕಾರಣಕ್ಕೆ ಇಡೀ ನಾಮಿನೇಷನ್ ಪ್ರಕ್ರಿಯೆಯನ್ನೇ ಕ್ಯಾನ್ಸಲ್ ಮಾಡಿದ್ರು. ಆದರೆ ಧನ್ರಾಜ್ ಅವರೇ ನನ್ನನ್ನು ನಾಮಿನೇಟ್ ಮಾಡಿಕೊಂಡು ಎಲಿಮಿನೇಷನ್ ಪ್ರಕ್ರಿಯೆ ಮಾಡಿ ಅಂತ ಮನವಿ ಮಾಡಿದ್ರು. ಆದರೆ ಮಿಡ್ ವೀಕ್ ಎಲಿಮಿನೇಷನ್ ಮಾತ್ರ ಮಾಡಿಲ್ಲ. ಇದರ ಹಿಂದೆ ಕೂಡ ಸ್ಟ್ರಾಟಜಿ ಇದೆ. ಹಾಗೆ ನೋಡಿದ್ರೆ ನಿನ್ನೆ ಮಿಡ್ ವೀಕ್ ಎಲಿಮಿನೇಷನ್ ಮಾಡಬಹುದಿತ್ತು. ಯಾಕಂದ್ರೆ ವಾರದ ಮಿಡ್ ವೀಕ್ ಎಲಿಮಿನೇಷನ್ ಶುರುವಾಗಿದೆ ಅಂದಾಗಲೇ ಎಲ್ಲರ ಹೆಸರಲ್ಲೂ ವೋಟಿಂಗ್ ಲೈನ್ ಓಪನ್ ಆಗಿದ್ವು. ಇದರಲ್ಲಿ ಧನ್ರಾಜ್ ಹೆಸರು ಕೂಡ ಇತ್ತು. ಹೀಗಾಗಿ ಮಿಡ್ ವೀಕ್ ಎಲಿಮಿನೇಷನ್ ಮಾಡಲೇಬೇಕು ಅನ್ನೋದಾಗಿದ್ರೆ ಈ ವೋಟಿಂಗ್ ಮೇಲೆ ಎಲಿಮಿನೇಷನ್ ಪ್ರಕ್ರಿಯೆ ಮಾಡಬಹುದಿತ್ತು. ಆದರೆ Bigg boss ಮಿಡ್ ನೈಟ್ ನಾಮಿನೇಷನ್ನೇ ಕ್ಯಾನ್ಸಲ್ ಮಾಡ್ತು. ಇದಕ್ಕೂ ಒಂದು ಕಾರಣ ಇದೆ. ಧನ್ರಾಜ್ಗೆ ಒಂದು ಚಾನ್ಸ್ ಕೊಟ್ಟಂಗೆ ಮಾಡಿ ಮಹಾ ಶಾಕ್ ಕೊಟ್ಟಿದ್ದಾರೆ. ಧನ್ರಾಜ್ ಜೊತೆಗೆ ಟ್ರೋಫಿ ಗೆದ್ದೇ ಗೆಲ್ತೀನಿ ಅಂತ ಸಿಕ್ಕಾಪಟ್ಟೆ ಆತ್ಮವಿಶ್ವಾಸದಿಂದ ಇದ್ದ ಇನ್ನೊಬ್ಬ ದೊಡ್ಡ ಸ್ಪರ್ಧಿಗೂ ಮನೆಗೆ ಹೋಗೋದಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಈ ವಾರ ಮೂವರು ಸ್ಪರ್ಧಿಗಳನ್ನ Bigg boss ಮನೆಯಿಂದ ಹೊರಗೆ ಕಳಿಸ್ಲೇಬೇಕು. ಯಾಕಂದ್ರೆ ಫಿನಾಲೆ ನಡೆಯೋದಕ್ಕೆ ಇನ್ನೊಂದು ವಾರ ಬಾಕಿ ಇರೋದಷ್ಟೇ. ಹೀಗಾಗಿ ಈ ವಾರವೇ ಮೂವರು ಸ್ಪರ್ಧಿಗಳನ್ನ ಕಳಿಸ್ಲೇಬೇಕಿದೆ. ಹಾಗೆ ನೋಡಿದ್ರೆ ಫಿನಾಲೆ ವೀಕ್ ಬರೋದಕ್ಕೆ ಇನ್ನೂ ಮೂರು ದಿನ ಮಾತ್ರ ಬಾಕಿ ಇರೋದು. ಈ ಮೂರು ದಿನದಲ್ಲೇ ಮೂವರು ಸ್ಪರ್ಧಿಗಳನ್ನ ಕಳಿಸ್ಬೇಕಿದೆ. ಹಾಗೆ ನೋಡಿದ್ರೆ ಈ ವಾರದ ವೀಕೆಂಡ್ ಬರೋದಕ್ಕೆ ಬಹಳ ದಿನವೇನೂ ಇಲ್ಲ. ನಾಳೆ ಶನಿವಾರ ಅಂದ್ರೆ ಕಿಚ್ಚನ ವೀಕೆಂಡ್ ಶುರುವಾಗುತ್ತೆ. ಹೀಗಾಗಿ ಶನಿವಾರದ ಪಂಚಾಯಿತಿ ಶುರುವಾಗೋದಿಕ್ಕೂ ಮೊದಲೇ ಇಬ್ಬರನ್ನ ಕಳಿಸ್ಬೇಕಿದೆ. ಇದೇ ಕಾರಣಕ್ಕೆ ಹೇಳ್ತಿರೋದು. ಇವತ್ತೇ ಇಬ್ರು ಸ್ಪರ್ಧಿಗಳು ಮನೆಯಿಂದ ಹೊರ ಹೋಗೋದು ಖಾಯಂ. ಆದ್ರೆ ಅದ್ಯಾರು ಅನ್ನೋದೇ ಈಗಿರೋ ಯಕ್ಷ ಪ್ರಶ್ನೆ. ವೀಕೆಂಡ್ ಎಲಿಮಿನೇಷನ್ನ ಧನ್ರಾಜ್ ಮಾಡಿದ ಮೋಸದ ಕಾರಣ ಕ್ಯಾನ್ಸಲ್ ಮಾಡ್ತಿರೋದಾಗಿ Bigg boss ಘೋಷಣೆ ಮಾಡಿದೆ. ಆದರೆ ಈ ರೀತಿಯ ಮೋಸವನ್ನ ಯಾರೂ ಮಾಡೇ ಇಲ್ವಾ? ಯಾರೂ ಗ್ರೇ ಏರಿಯಾ ಆಟವನ್ನ ಆಡೇ ಇಲ್ವಾ? ಹಾಗೆ ನೋಡಿದ್ರೆ ಈ ರೀತಿಯ ಆಟ ಸೆಟ್ ಮಾಡುವಾಗಲೇ Bigg boss ಟೀಮ್ ಯೋಚನೆ ಮಾಡಬೇಕಿತ್ತು.
ಅಷ್ಟು ದೊಡ್ಡ Bigg boss ಮನೆಯಲ್ಲಿ ಎಲ್ಲೂ ಜಾಗವೇ ಇರಲಿಲ್ವಾ? ಯಾರಿಗೂ ಆ ಯೋಚನೆ ಬರಲೇ ಇಲ್ವಾ? ಅಷ್ಟು ಈಸಿಯಾಗಿ ಒಂದು ಟಾಸ್ಕ್ ರೆಡಿ ಮಾಡ್ತಾರೆ ಅಂದರೆ ಏನು ಹೇಳಬೇಕು ಹೇಳಿ? ಆತ್ಮಿಗೆರೆ, Bigg boss ಮಾಡ್ಕೊಂಡಿರೋ ಎಡವಟ್ಟಿಗೆ ಧನ್ರಾಜ್ರನ್ನ ಬಲಿ ಹಾಕಿದ್ದಾರೆ. ಮಿಡ್ ವೀಕ್ ಎಲಿಮಿನೇಷನ್ ಮಾಡದೆ ಕ್ಯಾನ್ಸಲ್ ಮಾಡಿದ್ದರ ಹಿಂದೆಯೂ ಟ್ರಿಕ್ಸ್ ಇದೆ. ಎಲಿಮಿನೇಷನ್ ಅನ್ನೋ ಅಸ್ತ್ರ ಬಳಸದೆಯೇ ಎರಡು ದಿನ ಟ್ವಿಸ್ಟ್ ಆ್ಯಂಡ್ ಟರ್ನಿಂಗ್ ಕೊಟ್ಟರು. ನಿನ್ನೆ ಏನಾದರೂ ಮಿಡ್ ನೈಟ್ ಎಲಿಮಿನೇಷನ್ ನಡೆದಿದ್ರೆ ಅಲ್ಲಿಗೆ ಆ ಚಾಪ್ಟರ್ ಕ್ಲೋಸ್ ಆಗ್ತಾ ಇತ್ತು. ಆದರೆ ಈಗ ಆಗ್ತಿರೋದೇ ಬೇರೆ. ಧನ್ರಾಜ್ ಮೋಸ ಮಾಡಿದ್ರು ಅನ್ನೋ ಕಾರಣ ಇಟ್ಕೊಂಡು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಿದ್ದಾರೆ. ಮೆಗಾ ಸೀರಿಯಲ್ ರೀತಿ ಆಟದ ಗತಿಯನ್ನೇ ಬದಲಿಸಿದ್ದಾರೆ. ವೀಕೆಂಡ್ ಮುಗಿಯೋದ್ರೊಳಗೆ ಡಬಲ್ ಎಲಿಮಿನೇಷನ್ ಆಗೇ ಆಗುತ್ತೆ. ಅದು ಹೇಗಾಗುತ್ತೋ ಗೊತ್ತಿಲ್ಲ, ಯಾವಾಗಾಗುತ್ತೋ ಗೊತ್ತಿಲ್ಲ ಅಂತ ಸ್ವತಃ ಬಿಗ್ ಬಾಸೇ ಹೇಳಿದೆ. ಅಲ್ಲಿಗೆ ಇಡೀ Bigg boss ಮನೆಯಲ್ಲಿರೋರಿಗೆ ಮತ್ತೆ ಹುಳ ಬಿಟ್ಟಿದ್ದಾರೆ. ಆತ್ಮೀಯರೇ, ನಮಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ ಈ ಡಬಲ್ ಎಲಿಮಿನೇಷನ್ನಲ್ಲಿ ಧನ್ರಾಜ್ಗೆ ಶಾಕ್ ಕಾದಿದೆ ಅನ್ನೋದು ಗೊತ್ತಾಗ್ತಾ ಇದೆ. ನಿನ್ನೆ ಏನಾದರೂ ಮಿಡ್ ನೈಟ್ ಎಲಿಮಿನೇಷನ್ ನಡೆದಿದ್ರೆ ಗೌತಮಿ ಹೋಗೋದು ಬಹುತೇಕ ಪಕ್ಕ ಆಗಿತ್ತು. ಜನರು ಮಾಡಿರೋ ಓಟನ್ನ ಪರಿಗಣಿಸಿ ಗೌತಮಿಯನ್ನ ಹೊರಹಾಕೋದಕ್ಕೆ ಪ್ಲಾನ್ ಕೂಡ ರೆಡಿಯಾಗಿತ್ತು. ಆದರೆ ಕೊನೆ ಗಳಿಗೆಯಲ್ಲಿ ಇಡೀ ಪ್ರಕ್ರಿಯೆಯನ್ನೇ ಬದಲಿಸಿ ಬಿಟ್ರು. ಹೀಗಾಗಿ ಗೌತಮಿ ಗ್ರೇಟ್ ಬಚಾವಾದ್ರು. ಆದರೆ ಎಷ್ಟು ದಿನ ಅಂತ ಬಚಾವಾಗೋದಿಕ್ಕಾಗುತ್ತೆ ಹೇಳಿ? ಎರಡೇ ದಿನದಲ್ಲಿ ಆಟ ಬಂದಾಗಿದೆ. ಗೌತಮಿ ಹಾಗೂ ಧನ್ರಾಜ್ Bigg boss ಮನೆಯಿಂದ ಹೊರ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕೊನೆ ವಾರದಲ್ಲಿ ಕೊನೆ ಟೈಮ್ನಲ್ಲಿ ಮಾಡಿದ ಮೋಸದ ಆಟವನ್ನೇ ಇಟ್ಕೊಂಡು ಧನ್ರಾಜ್ರನ್ನ ಹೊರ ಹಾಕಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಕಳೆದ ನಾಲ್ಕೈದು ವಾರದಿಂದ ಧನ್ರಾಜ್ ಅತ್ಯುತ್ತಮವಾಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ರು. ಈ ವಾರದಲ್ಲೂ ಅತ್ಯದ್ಭುತವಾಗಿ ಆಟ ಆಡಿದ್ರು. ಹಾಗೆ ನೋಡಿದ್ರೆ ಟಾಪ್ ಫೈವ್ಗೆ ಧನ್ರಾಜ್ ಕೂಡ ಹೋಗ್ತಾರೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ಈಗಾಗಿರೋ ಸಣ್ಣ ಎಡವಟ್ಟು ಧನ್ರಾಜ್ರನ್ನ ಮನೆ ಕಳಿಸೋ ಹಂತಕ್ಕೆ ಹೋಗಿದೆ. ಆತ್ಮೀಯರೇ, ವಾರದ ಕೊನೆಯಲ್ಲಿ ಮತ್ತೊಬ್ಬ ಸ್ಪರ್ಧಿ ಹೋಗಲೇಬೇಕು. ಟಾಪ್ ಫೈವ್ ಕಂಟೆಸ್ಟೆಂಟ್ಗಳು ಉಳ್ಕೋಬೇಕು ಅಂದರೆ ಇನ್ನೊಬ್ಬ ಸ್ಪರ್ಧಿಯನ್ನ ಹೊರಗೆ ಕಳಿಸ್ಲೇಬೇಕು. ಅದು ಯಾರು ಅನ್ನೋದೇ ಈಗಿರೋ ಯಕ್ಷ ಪ್ರಶ್ನೆ. ಆತ್ಮೀಯರೇ, ಮೋಕ್ಷಿತಾ ಹಾಗೂ ಮಂಜು ಈ ಇಬ್ಬರಲ್ಲಿ ಒಬ್ಬರು ಮನೆಯಿಂದ ಹೊರ ಹೋಗೋದು ಖಾಯಂ. ಮೋಕ್ಷಿತಾ ಸೈಲೆಂಟ್ ಆಟಗಾರ್ತಿ, ಮಂಜು ವೈಲ್ಡ್ ಆಟಗಾರ. ಆದರೆ ಕಳೆದ ಐದಾರು ವಾರದಲ್ಲಿ ಮಂಜು ತಮ್ಮ ಆಟವನ್ನ ಮರೆತಿದ್ದಾರೆ. ತಾವು ಯಾವ ಕಾರಣಕ್ಕೆ ಬಂದಿದ್ದೇನೆ ಅನ್ನೋದನ್ನೇ ಮರೆತು ಹೋಗಿದ್ರು. ಗೌತಮಿ ನೆರಳಲ್ಲೇ ಇಡೀ ಸೀಸನ್ ಕಳೆದಿದ್ದಾಯ್ತು. ಇನ್ನು ಇಷ್ಟು ದಿನ ಸೈಲೆಂಟ್ ಆಗಿದ್ದ ಮೋಕ್ಷಿತಾ ಈಗ ರೆಬೆಲ್ ಆಗಿದ್ದಾರೆ. ಕಳೆದ ಎರಡು ಮೂರು ವಾರದಿಂದ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಹೀಗಾಗಿ ಇವರಿಬ್ಬರಲ್ಲಿ ಯಾರು ಹೊರ ಹೋಗ್ತಾರೆ, ಯಾರು ಉಳ್ಕೋತಾರೆ ಅನ್ನೋದನ್ನ ಈಗಲೇ ಡಿಸೈಡ್ ಮಾಡೋದು ತುಂಬ ಕಷ್ಟ. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಹೊರ ಹೋಗಬೇಕು, ಯಾರು ಸೇವ್ ಆಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.